ಲೋ ಚಂದು, ಎಲ್ಲ ಸುನಿಲ ಕಾಣ್ತಾನೆ ಇಲ್ಲ, ಆಚೆ ಕಡೆ ಇಲ್ಲ ಕಣಲೋ. ಬಾ ಹೋಗೋಣ, ಅವನೇನ್ ಬರತ್ ಕಾಣೆ, ಬಾ ಹೋಗೋಣ ಬಾ. ಅವ್ನ್ ಬರಲ್ಲ, ಅವನು ಒಳಗಡೆ ಏನೋ ಮಾಡ್ತಿರ್ಬೇಕು. ಲೋ ಲೋ ಬರ್ತಾನ್ ಕಣ್, ಕೂ ಕರಿಯಲೋ. ಅವನಿಗೇನಾದ್ರೂ ನಾವ್ ಇಬ್ರಾಳು ಬಿಟ್ಟು ಹೋದ್ರೆ ಏನಿಲ್ಲ, ಅವನು ಯಾರಿಗೂ ಮಾತಾಡ್ಸೋದೇ ಇಲ್ಲ ಇನ್ನೊಂದ್ ದಿವಸ. ಮತ್ತೆ ಸುಮ್ನೆ ಕೋಪ ಮಾಡ್ಕೊಂತ ನೋಡು, ಕೂ ಕರಿ. ಓ ಲೋ ನನ್ ಮಗನೇ ಚಂದು, ನಾನಂತೂ ಕರಿಯಲ್ಲಪ್ಪ, ನೀನೇ ಬೇಕಾದ್ರೆ ಕೂ ಕರಿ ಹೋಗು. ಹ್ಮ್ ಅವ್ರ ಅಜ್ಜಿ ಏನಾರು ಬಂದ್ರೆ ಏನಿಲ್ಲ, ಮಕ್ಕುಗೀತೆ. ಆ ಕೂ ಕರಿಯಲ್ಲೋ, ಏನು ಅನ್ನಲ್ಲ. ಆ ನೀನ್ ಮಾತ್ರ ಬಯಸ್ಕೊಂಡಂಗಿಲ್ಲ, ನಾನ್ ಮಾತ್ರ ಬಯಸ್ಕೋಬೇಕಾ? ಹ್ಮ್ ನಾನ್ ಸಲ ಸಲ ಬಂದ್ ಕರ್ಕೊಂಡ್ ಹೋಗಲ್ವಾ? ಕೂ ಕರಿಯಲ್ಲೋ, ಅದೇ ಹಾಕೊಂಡು ಎದ್ರ ಕಣ್ತಿದ್ಯಾ? ಹ್ಮ್ ಈ ನನ್ನ ಮಕ್ಳದ್ ಒಳ್ಳೆ ಸವಾಸ ಆಗೋಯ್ತು ನನಗೆ. ನಾನು ಅದಕ್ಕೆ ಕಂಡ್ರಲ್ಲ ನಿಮ್ ಜೊತೆ ಬರಲ್ಲ. ನಾನ್ ಪಿಂಕಿ ಕಡೆ ಯಾಕೆ ಹೇಳಿ ಹೋಗಿದ್ದು? ಹ್ಮ್ ಅವಳೇನೆ ಸರಿ, ಅವಳೇನು ನನ್ನ ಪಾಪ ಏನು ಮಾಡ್ಸಲ್ಲ, ನಂತವ ಏನು ಬೈಯಲ್ಲ. ಹ್ಮ್ ನೀವ್ ಮಾತೆತ್ತೀರ, ಬೈತಿರ್ತೀರ, ಜಗಳ ಆಡ್ತಿರ್ತೀರ. ಹ್ಮ್ ನಿಮ್ ಸವಾಸ ಎಲ್ಲ ಕಂಡ್ರಲ್ಲ. ಇನ್ನೊಂದ್ ದಿವಸ ನಿಮ್ ಜೊತೆ ಬಂದ್ರೆ ಕೇಳು ನಾನು. ಹಲೋ ಹಲೋ ಪ್ರವೀಣ, ಹಂಗಲ್ ಕಣಲೋ, ಬೇಜಾರ್ ಮಾಡ್ಕೋಬೇಡ, ಬಾ ನಾನೇ ಕೂ ಕರಿತೀನತ್ಲಾಗಿ. ನೀನ್ ಹುಟ್ಟಿ ಎದ್ರ ಪುಕ್ಕಲ್ ನನ್ ಮಗ ಅಂತ ನನಗೆ ಚೆನ್ನಾಗ್ ಗೊತ್ತು. ಸುನೀಲ, ಲೋ ಸುನೀಲ, ಸುನೀಲ ಲೇ, ಈಗ ಎಷ್ಟಂತಲ್ಲ ಕೂಕಡ ಇವನಿಗೆ ಲೋ. ಇವ್ನು ಯಾರು ಇವನು ಪ್ರವೀಣ? ಇವನು ಆಚೆ ಕಡೆನೆ ಹೊಲ್ಟಂಗಿಲ್ಲ ಇವನು. ಲೋ ಲೋ ಸುನೀಲ, ಎಲ್ಲ ಬಾರಲೋ ಆಚೆ ಕಡೆ. ಅದಕ್ಕೆ ಕಣಲ್ಲ ಚಂದು, ನೀನು ಮೊದ್ಲೇ ಹೇಳಿದ್ದು. ಆ ಆ ನನ್ನ ಮಗ ಬರಲ್ಲ, ಬಾ ಹೋಗ ನಾವೇನೆ.
ಓಹೋ, ನನ್ನ ದೋಸ್ತಿಗಳು ನನಗೆ ಹುಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಏನ್ರು ಗೆಳೆಯರ, ಬಂದೆ ಬಂದೆ ತಡ್ರಿ ಬಂದೆ.
ಇಂಥ ಡೈಲಾಗ್ ಹೊಡಿಯಕ್ಕೇನ್ ಕಡಿಮೆ ನನ್ನ ಮಗ ಅಲ್ಲ ಇವನು. ನೋಡಲ್ಲ ಪ್ರವೀಣ ಹೆಂಗ್ ಹೇಳ್ತಾನೆ ಇವನು. ಹ್ಮ್ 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 ಫಿಲಮ್ ಅಲ್ಲಿ ಡೈಲಾಗ್ ಹೊಡಿ ಹೆಂಗ್ ಹೊಡಿತಾನೆ ಇವನು.
ಯಾಕಲ್ಲ ಚಂದು ಪ್ರವೀಣ ಹಿಂಗ್ ಹುಡ್ಕೊಂಡ್ ಬಂದಿದ್ದೀರಾ? ಯಾಕ್ರು, ಯಾಕೆ ಏನಾಯ್ತು? ಎಲ್ಲಾರ ಹೋಗ್ಬೇಕಿತ್ತ?
ನೋಡ್ದೇನಲ್ಲ ಪ್ರವೀಣ, ಎಂತ ನನ್ ಮಗ ಇರ್ಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಎಂತ ಡೈಲಾಗ್ ಹೊಡ್ದ ನೋಡು. ಲೋ ನನ್ನ ಮಗನೇ, ಬೆಳಗ್ಗೆನು ನೀನೇ ಹೇಳಿದ್ಯಾ, ಆ ನಾಗರಾಜಣ್ಣರ ತೋಟದ ಹತ್ರ ರೋಜನ್ ಮನೇಲಿ ಜೇನ್ ಕಟ್ಟೈತೆ, ಆಮೇಕಿಂದ ಹೋಗ್ಬಿಟ್ಟು ಕಿತ್ಕೊಂಬರನ್ಕೊಂಡ್ರಲ್ಲ ಹೋಗ್ಬಿಟ್ಟು ಎಲ್ಲಾರುನು ಅಂತ ಹೇಳದೇನೆ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಡವ್ ಮಾಡ್ತೀಯ, ಎಲ್ಲಿ ಹೋಗ್ಬೇಕಂತ ಬೇರೆ ಡವ್ ಬೇರೆ ಮಾಡ್ತಾನೆ. ಅಬ್ಬಬ್ಬಬ್ಬಬ್ಬಬ್ಬ, ಬಲ್ ನನ್ ಮಗ ಇದೆ ಕಣಲ್ಲ ನೀನು.
ಓ ಲೋ ನನ್ನ ಮಗನೇ, ನಿಧಾನಕ್ಕೆ ಮಾತಾಡಲ್ಲ ಚಂದು, ಅದ್ಯಾಕೆ ಹಿಂಗ್ ಜೋರಾಗಿ ಮಾತಾಡ್ತೀಯ? ನಮ್ಮ ಅಜ್ಜಿ ಏನಾರು ಕೇಳಿಸ್ಕೊಂಡ್ರೆ ಬಿಡುತ್ತೇನ್ರಲ್ಲ ನಮ್ಗೆ. ಆ ನಿನ್ನ ಮಕ್ ಮಕ್ಕಿಗೆ ಹೋಗಿತ್ತೆ ನೋಡು. ಮೊದ್ಲೇನೆ ನಮ್ಮ ಅಜ್ಜಿ ಡೌಟು, ನಾವ್ ಮೂರ್ ಜನ ಸೇರ್ಕೊಂಡ್ಬಿಟ್ರೆ ಎಲ್ಲಾರು ಹೋಗಿ ಏನಾರು ಮಾಡ್ತೀವಂತ ನಮ್ಮ ಅಜ್ಜಿಗ್ ಚೆನ್ನಾಗ್ ಗೊತ್ತು. ಹ್ಮ್ ನಡ್ರಿ ಇವಾಗ ನಿಧಾನಕ್ಕೆ ಹ್ಮ್ ನಿಧಾನಕ್ಕೆ ಮಾತಾಡದೆ ನನ್ ಮಗ ಕಿರ್ಚಾಡ್ತಾನೆ ಯಾಕ?
ನೀನ್ ಎಲ್ಲ ವಿಷಯ ಗೊತ್ತಿದ್ರು ನೀನು ಸುಳ್ಳು ಸುಳ್ಳು ಹೇಳಿದ್ರೆ ಹ್ಮ್ ಅದಕ್ ನಾನ್ ಜೋರಾಗಿ ಹೇಳ್ದೆ.
ಅಲೋ ಅಲೋ, ನಿಧಾನಕ್ಕೆ ಮಾತಾಡಲ್ಲ ಚಂದು, ಅದ್ ಯಾಕೆ ಹಿಂಗ್ ಜೋರಾಗಿ ಕಿರ್ಚಾಡ್ತಿದ್ಯಾ? ಆ ನಮ್ಮ ಅಜ್ಜಿ ಬಂದ್ರೆ ಏನ್ ಬಿಡ್ಬಿಡಲ್ಲ ನೋಡು, ಇವಾಗ್ಲೇ ಹೇಳ್ತಿದೀನಿ ಮತ್ತೆ. ಸರಿ ಆಯ್ತು ನಡ್ರಲ್ಲ ಹೋಗೋಣ. ಹ್ಮ್ ನಾನು ನಿಧಾನಕ್ಕೆ ಚಪ್ಪೆ ಹಾಕೊಂತೀನಿ ನಮ್ಮ ಅಜ್ಜಿಗ್ ಗೊತ್ತಾಗ್ದಂಗೆ. ನಡ್ರಿ ಹೋಗೋಣ. ಹ್ಮ್ ಹಂಗೇನೇನೆ ನಿಮ್ ಮನೆಯಿಂದ ಒಂದು ಟವಲ್ ಎತ್ಕ, ಸರಿನಾ? ನಮ್ಮ ಮನೆಯಿಂದ ತಗೊಂಡ್ಬಿಟ್ರೆ ನಮ್ಮ ಅಜ್ಜಿಗ್ ಡೌಟ್ ಬರುತ್ಕೊಂಡ್ರಲ್ಲ, ಅದು ಕೇಳ್ತಿರೋದು.
ಯಾಕಲ್ಲ ನಮ್ಮನೆಯಿಂದ ತಗೋಣ, ನಿಮ್ಮಂದ್ಲು ಐತಲ್ಲ, ನೀನೇ ತಗೊಂಬ.
ಪ್ರವೀಣ, ಇವನು ಯಾವನಲ್ಲ ಚಂದು ಹಿಂಗ್ ಕಿತ್ತಾಡ್ತಾನ ಇವನು, ಮಾತ್ ಮಾತಿಗೂ ಜಗಳ ಆಡ್ತಿದಾನಲ್ಲ. ಲೋ, ಒಳಗಡೆ ಹೋಗಿ ಟವಲ್ ಎತ್ಕೊಂಬಂದ್ರೆ ನಮ್ಮ ಅಜ್ಜಿಗೆ ಡೌಟ್ ಬರುತ್ ಕಣಲ್ಲ. ಆ, ಆಟ ಆಡಕ್ ಹೋಗೋನು ಟವಲ್ ಯಾಕೆ ಎತ್ಕೊಂಡು ಹೋಗ್ತಿದ್ದೆ ಅಂತ ಕೇಳಲ್ವ ನಮ್ಮ ಅಜ್ಜಿ? ಹ್ಮ್, ನಿನ್ಗೆ ಹೇಳೋದ್ ಅರ್ಥ ಮಾಡ್ಕೊಳಲ್ಲ.
ಸರಿ ಸರಿ ಆಯ್ತು, ತಗೊಳ್ತೀನಿ ಬಾ. ನಮ್ಮಂದ್ಲು ನಮ್ಮ ಅಮ್ಮಯ್ಯ ಐತೆ. ನಿಮ್ಮಂದ್ಲು ಡೌಟ್ ಮಾತ್ರ ಪಡ್ತಾರೆ, ನಮ್ಮನೇಲಿ ಡೌಟ್ ಪಡಲ್ವಾ? ನೀನು ಮಾತ್ರ ಬಯಸ್ಕೊಳಂಗಿಲ್ಲ, ನಾವು ಮಾತ್ರ ಬಯಸ್ಕೋಬೇಕು ನೋಡು. ಹೆಂಗ್ ಹೇಳ್ತೀಯ ನೀನು? ಹಲೋ ಹಲೋ, ಸುಮ್ನಿರಲ್ಲ, ಜಗಳ ಆಡ್ಬೇಡ್ರಿ. ಆ, ನಿಮ್ಮ ನೀವ್ ಯಾಕ್ರಲ್ಲ ಹಿಂಗ್ ಜಗಳ ಆಡ್ತೀರಾ? ಒಂದ್ ಕೆಲಸ ಮಾಡ್ರಿ, ನಾನೇ ತಗೊಳ್ತೀನಿ ನಡ್ರಲ್ಲ ಟವಲ್ನ, ನೀವು ಜಗಳ ಆಡ್ಬೇಡ್ರಿ. ಹಂಗೆ ಜಗಳ ಆಡಿದ್ರೆ ಇಲ್ಲೇ ನೆನ್ನೆ ಡೌಟ್ ಬರತ್ಕೊಂಡ್ರಲ್ಲ, ಬರೀ ಹೋಗನ್ ಮೊದ್ಲು.
ಏನ್ ಮಕ ಮಕ ನೋಡ್ತೀಯ, ನಡಿಯಲೋ ಚಂದು, ಹೋಗ ನಡಿ. ನನ್ನ ಮಗನೇ, ನೀನು ಬರ್ತಾ ಬರ್ತಾ ಯಾಕ ಬಲು ಬುದ್ಧಿ ಕಲ್ತೀಯ ನೀನು?
ಓ ಸುಮ್ಮನ್ ಬಾರಲ್ಲ, ನೀನು ಕಲ್ತಿರೋದು ನಾನಲ್ಲ. ಬಾರಲ್ಲ ಅಂತ ಹೇಳಿದೀನಿ, ಆದ್ರೂ ಈ ನನ್ನ ಮಗಂಗ್ ಬೇರೆ ಮಂತ ಬೇರೆ ಕರ್ಕೊಂಡೋಗ್ ಬೇರೆ ಬರ್ಬೇಕು ನಾವು. ಓ ಸುನಿಲ, ಅಲ್ಲಿ ನೋಡಲ್ಲ ನಿಮ್ ತಾತ ಬಂತು. ಥೋ, ಹೋಗತ್ಲಾಗಿ ಎಲ್ಲಾರು ಹೋದ್ರೆ ಆಯ್ತು ಕಣಲ್ಲ. ಅಲ್ಲಿ ನಿಮ್ಮ ಅಜ್ಜಿ ಕಣ್ ತಪ್ಸಂಗ ಬಂದು ತಿರ್ಗಾ ಇಲ್ಲಿ ನಿಮ್ ತಾತನ ಹತ್ರ ಸಿಗಾಕೊಂಡ್ಬಿಟ್ವಲ್ಲೋ, ಏನಲ್ಲ ಮಾಡೋದು? ಯಾ ನಿನ್ನಿಂದ ಒಳ್ಳೆ ರೋದ್ನೆ ಕಣಪ್ಪ ನಮ್ಗೆ. ಸುಮ್ನೆ ಅತ್ಲಾಗ ನೀನು ಬಿಟ್ಟಾರ ಹೋಗ್ಲಿಲ್ಲ ನಾವು.
ಹಲೋ ಚಂದು, ಸುಮ್ನಿರಲ್ಲ. ನಮ್ಮ ಅಜ್ಜಿ ಹಂಗೆ ನಮ್ ತಾತಂಗೆ ಡೌಟ್ ಬರಲ್ಲ. ನಮ್ ತಾತಂಗೆ ಏನಾರು ಹೇಳಿ ಹೋಗ್ಬೋದು, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ? ಹ್ಮ್, ನಾವ್ ಹಿಂಗ್ ಆಡೋದ್ ನೋಡಿದ್ರೆ ನಮ್ ತಾತಂಗೂ ಡೌಟ್ ಬರುತ್ತೆ ಅಷ್ಟೇ. ಸುಮ್ನಿರು ಒಂದ್ ಗಳಿಗೆ, ನಾನು ಹೇಳ್ತೀನಿ. ತಾತ, ತಾತೋಯ್, ಎಲ್ಲಿ ಹೋಗ್ತಿದ್ಯಾ ತಾತ ಈ ಕಡೆ?
ನಾನು ಎಲ್ಲಾರ ಹೋಗೋದಿರ್ಲಿ, ನೀನೆಲ್ಲ ಹೋಗ್ತಿದ್ಯಾ ಹುಡುಗರು ಕರ್ಕೊಂಡು? ಹಾ, ಅಲ್ಲೇ ಹೊರಟ್ಬಿಟ್ಟ ಊರ್ ಹುಡುಗರು ಕರ್ಕೊಂಡು ಊರ್ ಊರ್ ತಿರ್ಗಾಡಕ್ ಹೋಗ್ತಿದ್ದೀರನ್ನು ನೀವು?
ತಾತ, ನಾನು ಎಲ್ಲೂ ಹೋಗ್ತಿಲ್ ಕಣ್ ತಾತ, ಇಲ್ಲೇ ಆಟ ಆಡ್ಕೊಂಡ್ ಬರೋಣಂತ ಹೋಗ್ತಿದೀವಿ. ದೇವಸ್ಥಾನದ ಫೀಲ್ಡ್ ಐತೆ ನೋಡು, ಅಲ್ಲಿ ಒಂದ್ ಗಳಿಗೆ ಕ್ರಿಕೆಟ್ ಆಟ ಆಡ್ಕೊಂಡ್ ಬರ್ತೀವಿ ತಾತ. ಹ್ಮ್, ಬೆಳಿಗ್ಗೆಯಿಂದ ನಾನು ಹೋಮ್ವರ್ಕ್ ಎಲ್ಲ ಬರ್ದು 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 ಕೈಯೆಲ್ಲ ನೋವು ಬರ್ತಿತ್ತು ಕಣ್ ತಾತ, ಬೇಜಾರಾಗ್ತಿತ್ತು. ಅದಕ್ಕೆ ಹೋಗ್ತಿದೀವಿ. ಆ ಅಜ್ಜಿ ಏನಾರು ಕೇಳಿರೆ ಆಟ ಆಡಕ್ ಹೋದ ಅಂತ ಹೇಳ್ತಾತ.
ಆ ಎಲ್ಲ ಅಲೇ ನಾಟಕಗಾರ ನನ್ನ ಮಗನೇ, ನಿನ್ ನಾಟಕ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನನ್ಗೆ ಯಾಕ ಅನುಮಾನ ಕಾಣಲ್ಲ ನೀನು? ಹಾ, ನೀವು ಮೂರ್ ಜನನು ಎಲ್ಲಾರ ಹೋದ್ರೆ ನೀವು ಸುಮ್ನೆ ಇರಲ್ಲ ನೀವು. ಬಲು ನನ್ನ ಮಕ್ಳಿದ್ದೀರಾ ನೀವು. ಹಾ, ಸಾಮಾನ್ಯದವರಲ್ಲ ನೀವು, ಎಲ್ಲಾ ಹುಡುಗರಂಗಲ್ಲ, ಬಲು ತರಲೆ ಕಲ್ತಿದ್ದೀರ ಇತ್ತೀಚೆಗೆ. ಯಾಕ ಏನ್ ಆಟ ಆಡಕ್ ಹೋಗ್ತಿದ್ದೀರೋ, ಏನ್ ಯಾವ್ದಾರ ಮರ ಗಿರ ಹತ್ತಿ ಏನಾರ ಅಣಗಿಣಿ ಏನಾರ ಕಿತ್ಕೊಂಬರಕ್ ಹೋಗ್ತಿದ್ದೀರೋ? ನನ್ಗೆ ಯಾಕ ಅನುಮಾನ ಬರ್ತೈತ್ ಕಣ್ರಲ್ಲ.
ಲೋ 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 ಲೋ, ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡಲ್ಲ, ನಿಮ್ ತಾತಂಗೆ ಯಾಕೆ ಡೌಟ್ ಬಂದೈತೆ?
ಓ ಚಂದು, ನಿನ್ ದಮ್ಮಯ್ಯ ಅಂತೀನಿ, ನೀನ್ ಒಂದ್ ಗಳಿಗೆ ಸುಮ್ಮನೆ ನಿನ್ಕಳ್ಳ, ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ?
ಯಾಕ್ರ ಏನೋ ಗುಸ್ಗುಸು ಪಿಸ್ ಪಿಸು ಮಾತಾಡ್ತಿದ್ದೀರಾ? ಎಲ್ಲಿ ಹೋಗ್ತಿದ್ದೀರಾ ಕರೆಕ್ಟ್ ಆಗಿ ಹೇಳ್ರಿ, ಇಲ್ಲ ಅಂದ್ರೆ ನೋಡು ನಿಮ್ಮ ಅಜ್ಜಿಗೆ ಹೇಳ್ತೀನಿ ಇವಾಗ, ಹುಡ್ಕೊಂಬರುತ್ತೆ, ಕೋಲ್ ಇಟ್ಕೊಂಬರುತ್ತೆ ನಿಮ್ಮ ಅಜ್ಜಿ.
ಓಯ್, ಸುಳ್ಳು ಯಾಕೆ ಹೇಳಂತಾತ ನಾನು? ಹ್ಮ್ ನಿಜ ಅಲ್ಲ, ನಾನು ದೇವಸ್ಥಾನ ಹತ್ರ ಆಟ ಆಡಕ್ಕೆ ತಾತ ಹೋಗ್ತಿರೋದು. ಅಲ್ಲಿ ಫೀಲ್ಡ್ ಐತೆ ನೋಡು ಅಲ್ಲಿ. ನಿನ್ಗೆ ಅಷ್ಟ ಅನುಮಾನ ಇದ್ರೆ ಬಾ ಬೇಕಾದ್ರೆ, ನೀನು ಒಂದ್ ಗಳಿಗೆ ಕೂತ್ಕೋಬೇಕಾದ್ರೆ ಅಲ್ಲೇ ನಾನು ಕ್ರಿಕೆಟ್ ಹೆಂಗ್ ಆಡ್ತೀನಿ ಅಂತ ತೋರಿಸ್ತೀನಿ ಬೇಕಾದ್ರೆ. ಆ ಈ ತಾತಂಗ್ ಸುಳ್ಳು ಯಾಕೆ ಹೇಳನಪ್ಪ ನಾನು?
ಸರಿ ಸರಿ ಆಯ್ತು, ಹೋಗ್ ಬಾ ಹಂಗಾರೆ. ಜೋಪಾನಾಗ ಹೋಗ್ ಬರ್ಬೇಕು. ಅಲ್ಲ ಕಂಡ ಪಾಪ, ಸಂಜೆ ಕಡೆಯಿಂದ ಒಂದ್ಗಳಿಗೆ ಆಟ ಆಡ್ಕೊಂಡ್ ಬರ್ತಿರಲ್ವೇನ? ಇವಾಗ ಈ ಬಿಸ್ಲಲ್ಲಿ ಹೋಗ್ಬಿಟ್ಟು ಅದೇನ್ ಆಡ್ತೀಯ ಏನಪ್ಪ ಅತ್ಲಾಗಿ? ಹಾ ಹೋಗ್ರಲ್ಲ ಒಂದ್ ಗಳಿಗೆ ಓದ್ಕಣದ ಬರ್ಕಂಡದ ಮಾಡ್ಕೊಂಡು ಒಂದ್ ಗಳಿಗೆ ಮಲಿಕ ಹೋಗ್ರಲ್ಲ. ಆಹಾ, ಈ ಬಿಸ್ಲಲ್ಲಿ ಹೋಗಿ ಆಟ ಆಡಿರೆ ಜ್ವರ ಪರ ಬಂದ್ರೆ ಏನ್ರು ಮಾಡ್ತೀರೋ? ಹಾ ಹೋಗ್ರಿ ಒಂದ್ ಗಳಿಗೆ.
ಆ ತಾತ, ಬೆಳಗ್ಗೆಯಿಂದ ಕುಂತು ಕುಂತು ಬೇಜಾರಾಗ್ತಿತ್ತು ತಾತ. ಒಂದೇ ಒಂದ್ ಗಳಿಗೆ ಒಂದೇ ಒಂದ್ ಮ್ಯಾಚ್ ಆಡ್ಕೊಂಡ್ ಬರ್ತೀವಿ, ಆಮೇಕಿಂದ ಬೇಕಾದ್ರೆ ಸಂಜೆ ಕಡೆಯಿಂದ ಹೋಗಿ ಆಟ ಆಡ್ಕೊಂಡ್ ಬರ್ತೀವಿ. ಪ್ಲೀಸ್ ತಾತ, ಅಜ್ಜಿ ಏನಾದ್ರು ಕೇಳಿದ್ರೆ ಅಲ್ಲಿ ಆಟ ಆಡ್ತಿದ್ದಾನಂತ ಹೇಳು. ಮತ್ತೆ ಏನಾರು ಅಜ್ಜಿಗೆ ಏನಾರು ಡೌಟ್ ಬರಂಗ ಏನಾರು ಹೇಳ್ಬಿಟ್ಟಿಯ ಮತ್ತೆ ಅಜ್ಜಿ ಏನಿಲ್ಲ ಕೋಲ್ ಇಟ್ಕೊಂಡು ಹುಡ್ಕೊಂಡ್ ಬಂದ್ಬಿಡುತ್ ನೋಡು.
ಸರಿ ಸರಿ ಆಯ್ತು, ನಿಮ್ಮ ಅಜ್ಜಿಗೇನ್ ಹೇಳಲ್ಕಂಡು ಹೋಗು. ಈಗಳಲ್ಲೇ ಪಾಪ, ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ನೋಡ್ತೀನಿ. ರಪ್ಪನೋಗ್ ರಪ್ಪನ ಆಟ ಆಡ್ಕೊಂಡ್ ಬೇಗ ಬಂದ್ರೆ ಬಚಾವ್ ನೀನು, ಇಲ್ಲ ಅಂದ್ರೆ ಇಲ್ದವೆಲ್ಲ ಹೇಳ್ಬಿಡ್ತೀನಿ ನಿಮ್ಮ ಅಜ್ಜಿಗೆ. ಹಾ ಚಡ್ಡಿ ಎಲ್ಲ ಉದುರು ಬಿಡ್ಬೇಕು, ಹಂಗ್ ಹೊಡಿಯುತ್ತೆ ಬಂದು ನೋಡಿ. ಇವಾಗ್ಲೇ ಹೇಳ್ತಿದ್ದೀನಿ, ರಪ್ಪನೋಗ್ ರಪ್ಪನ್ ಬಂದ್ಬಿಡ್ಬೇಕು.
ಹೋಗೋಣ ತಾತ, ಆಯ್ತು. ನಾನು ಎಲ್ಲೂ ಹೋಗಲ್ ಕಣ್ ತಾತ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಕಣ್ ತಾತ. ಚಂದ ಪ್ರವೀಣ ಬರೋಲ್ಲ, ಹೋಗಿ ಆಟ ಆಡ್ಕೊಂಡ್ ಬರ ಬರ್ರೋ. ನಮ್ ತಾತನ ಹೇಳ್ತಿಲ್ವಾ? ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಹಲೋ ಸುನಿಲ, ನೀನ್ ಸವಾಸಲ್ಲ ಕಣಲ್ಲ. ನಿನ್ನ ನಿಮ್ಮ ಅಜ್ಜಿ ಇಲ್ಲ ನಿಮ್ ತಾತ ಯಾರಾದ್ರೂ ಬಿಟ್ಕೊಂಡ್ಬಿಡ್ತಾರಲ್ಲ. ನಿನ್ನಿಂದ ನಾವು ಬಯಸ್ಕೋಬೇಕು ಅಷ್ಟೇ.
ಅಲ್ಲಲ್ಲ ಚಂದ, ಡೌ ಮಾಡ್ಬೇಡ ಬಾ. ನಮ್ಮ ಮಂದ್ಲು ಮಾತ್ರ ಅಲ್ಲ, ನಿಮ್ಮ ಮಂದ್ಲುನು ಅವತ್ತು ಹೋಗ್ತಿರ್ಬೇಕಾದ್ರೆ ಹಂಗೇನೇನು ಬೈಲಿಲ್ವಾ ಹಂಗಾರೆ? ನಾನು ಹೇಳ್ಬೋದಿತ್ತು. ಸುಮ್ಮನೆ ಬಾರಲ್ಲ, ಡೌ ಮಾಡ್ಬೇಡ. ನೀನ್ ಕಡೆ ಎಲ್ಲ ಮಾಡ್ತಿದ್ಯಾ ಪ್ರವೀಣ? ಬಾರಲೋ, ಬೇರೆ ಬೇರೆ ಬಾರಲ್ಲ, ಹೋಗೋಣ.
ಹಲೋ ತಡಿಯಲೋ, ನಮ್ಮ ಅಪ್ಪಯ್ಯ ಬರ್ತಿಲ್ವಾ ಅಲ್ಲಿ? ತಡಿ ಒಂದ್ರೇಟು ಆ ಕಡೆ ಹೋಗ್ಲಿ ತಡಿ. ನಮ್ಮ ಅಪ್ಪಯ್ಯ ನಮ್ಮ ಅಪ್ಪಂಗ ಏನಾರು ಕಾಣಿಸ್ಕೊಂಡ್ಬಿಟ್ರೆ ಏನಿಲ್ಲ, ಮಕ್ಕುಗೈತೆ. ಲೋ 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 ಚಂದು ಸುನಿಲ, ಅಲ್ಲಿ ನೋಡ್ರಲ್ಲ ಅಲ್ಲಿ ಕೋಳಿ ಹುಂಜದ ಮೇಲೆ ಅವಣ್ಣ ಗಾಡಿಯಿಂದ ಗುದ್ದು ಬಿಡ್ತು ಕಂಡ್ರಲ್ಲ. ಅಲ್ಲಿ ನೋಡ್ರು ಪಾಪವು ಬಿದ್ದೆ ಹೋಯ್ತು ಕೋಳಿ ಹುಂಜವು. ಅಲ್ಲಿ ನೋಡ್ರಿ ಅಲ್ಲಿ ನೋಡ್ರಿ.
ಹೂಕಂಡ್ರಲ್ಲ ಲೋ, ನಮ್ದೇ ಹುಂಜ ಇದ್ದಂಗೆ ಇಟ್ಕೊಂಡ್ರಲ್ಲ, ನಮ್ದೇ ಕಂಡ್ರಲ್ಲ ಅದು. ನೋಡ್ತೀನಿ ತಡಿ, ನಮ್ದೇನೋ ಮೊದ್ಲು. ಹಾ, ಒಂದ್ ಗಳಿಗೆ ನಿಲ್ಸೋಣ ಗಾಡಿನ. ಅಲ್ಲಿ ನೋಡಲಿ, ಹುಂಜ ಕೆಳಗಡೆ ಬಿದ್ದೈತ್ ನೋಡಲಿ. ನಿನ್ ಗಾಡಿಯಿಂದ ಗುದಿಸ್ಬಿಟ್ಟೆ. ತಡಿ ಒಂದ್ರೇಟು ನೋಡ್ತೀನಿ ಮೊದ್ಲು ಯಾರ್ದೈತೆ ಹುಂಜ. ಹ್ಮ್, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ, ನಿನ್ಗೆ ಐತೆ ತಡಿ ಒಂದ್ರೇಟು.
ಸುನಿಲ, ಯಾರ್ದಲ್ಲ ಹುಂಜ? ನಿಮ್ದೇನ್ಲ ಅದು? ನೋಡು ಕರೆಕ್ಟಾಗಿ.
ಉಕ್ಕಂಡ್ರಲ್ಲ ಉಕ್ಕಂಡ್ರಲ್ಲ, ನಮ್ದೇ ಕಂಡ್ರಲ್ಲ ಹುಂಜು. ಎಷ್ಟ್ ಚೆನ್ನಾಗಿತ್ರಲ್ಲ. ಅಲೋ ಪಾಪ, ಎಷ್ಟ್ ಚೆನ್ನಾಗಿ ಆಟ ಆಡ್ಕೊಂಡು ಹೆಂಗಿತ್ತು ಗೊತ್ತೇನ್ರಲ್ಲ. ಈ ಅಣ್ಣಂಗ್ ನೋಡ್ಕೊಂಬರಕ್ ಆಗಲ್ವಂದ್ರಲ್ಲ ನೋಡ್ರಲ್ಲ, ಕಾಲೇ ಮುರಿದೋಗೈತ್ ಕಂಡ್ರು ನಮ್ಮ ಹುಂಜದ್ದು. ಹೋ ಪಾಪ ಕಂಡ್ರಲ್ಲ. ಅಣ್ಣ ನಿನಗ್ ಯಾನ್ ಇಲ್ವಣ್ಣ, ನಿನಗೆ ನಿಧಾನ ಓಡಿಸ್ಬೇಕನ್ನೋದು. ತಡಿ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ತಡಿ, ನಿನ್ಗೆ ಐತೆ ತಡಿ ಇವತ್ತು.
ಓ ಪಾಪ ಕಣ್ರಲ್ಲ ನಮ್ಮ ಹುಂಜ ಹೆಂಗ ಎಷ್ಟ್ ಚೆನ್ನಾಗ್ ಆಟ ಆಡ್ಕೊಂಡ್ ಹೆಂಗೋ ಇತ್ತು ಕಣ್ರಲ್ಲ. ರಾಗಿ ಕಾಳು ಅಕ್ಕಿ ನುಚ್ಚು ಎಲ್ಲಾನು ಹಾಕಿರಿ ಹೆಂಗ ತಿನ್ಕೊಂಡ್ ಓಡಾಡ್ಕೊಂಡ್ ಹೆಂಗ ಇತ್ತು ಕಣ್ರಲ್ಲ. ಈ ಬಣ್ಣ ನೋಡ್ರಲ್ಲ ಗುದಿಸ್ಬಿಟ್ಟು ಪಾಪ ಕಾಲೇ ಮುರ್ಕೊಂಡ್ ಹೋಗಿತ್ ಕಣ್ರಲ್ಲ. ಏನ್ರಲ್ಲ ಮಾಡೋದು? ತಡಿ ಬಣ್ಣಂಗ ಐತೆ ತಡಿ ಇವಾಗ.
ಹ್ಮ್ ನಿಲ್ಸೋಣ ಗಾಡಿ ನಾವ್ ಒಂದ್ರೇಟು. ಓಹೋ, ಬಂದು ನಮ್ ಕೋಳಿ ಹುಂಜದ ಮೇಲೆ ಗಾಡಿ ಓಡಿಸ್ಬಿಟ್ಟು ನೋಡಲಿ, ನಮ್ ಹುಂಜ ಕಾಲೆಲ್ಲ ಮುರ್ಕೊಂಡೈತೆ. ತಡಿ ನಿನ್ಗೆ ಐತೆ ತಡಿ, ಅವ್ರ ಅಜ್ಜಿ ಕರ್ಕೊಂಬರ್ತಾನೆ, ಅವ್ರ ಅಜ್ಜಿ ನಿನ್ಗೆ ಬಿಡ್ಗಿಡಲ್ಲ ಇವತ್ತು.
ಏನು ಅಂತಿದ್ದೀರಾ ನೀವು? ಕೋಳಿ ಅಡ್ಡ ಬಂತ? ಹಾ, ಎಲ್ಲೋ ನಾನು ಕರೆಕ್ಟಾಗಿ ಬರ್ತಿದ್ದೆ, ನನ್ನ ಕೋಳಿ ಕಾಣಿಸ್ಲಿಲ್ಲ ಕಣ್ರೋ. ಅದ್ರೀಟಿಗೆ ಅದೇನೇ ಬಂದ್ಬಿಟ್ಟು ಸಿಗಾಕಂಡೈತೆ, ನಾನೇನ್ ಮಾಡೋದು ಅದಕ್ಕೆ? ಸರಿ ಬಿಡ್ರಿ, ನಾನು ಹೋಗ್ಬೇಕು.
ಚಂದ ನೋಡಲ್ಲ ಈ ಅಣ್ಣ ಹೆಂಗ್ ದುರಾಂಕಾರದಲ್ಲಿ ಮಾತಾಡ್ತೈತೆ. ಬಂದು ನಮ್ ಕೋಳಿ ಹುಂಜದ ಮೇಲೆ ಗಾಡಿ ಓಡಿಸಿ ಕಾಲೆಲ್ಲ ಮುರಿದ್ಬಿಟ್ಟು ಹೋಗುತ್ತಂತೆ ಈ ಅಣ್ಣ. ಕಲ್ಗಿಲ್ ಏನಾರು ತಗೊಂಬರಲ್ಲ ಇಲ್ಲಿ, ಏರಿಕ್ ಬಿಡ್ತೀನಿ ಈ ಅಣ್ಣಂಗೆ. ಓ ನಿನ್ಕೋಬೇಕು ಅಷ್ಟೇ, ಎಲ್ಲಾರು ಹೋಗಿದ್ಯಾ, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ.
ಹಲೋ ಸುನಿಲ, ಒಂದ್ ಕೆಲಸ ಮಾಡಲ್ಲ, ನಾವು ಚಿಕ್ಕ ಹುಡುಗರು ಏನು ಗೊತ್ತಾಗಲ್ಲ ಅಂತ ಈ ಅಣ್ಣ ನಮ್ಗೆ ಎದುರ್ತೈತೆ. ಓಡೋಗ್ ನಿಮ್ಮ ಅಜ್ಜಿ ಕರ್ಕೊಂಬ ಓಡೋಗು, ಐತೆ ಈ ಅಣ್ಣಂಗೆ ಇವತ್ತು ಉದುರ್ಸುತ್ತೆ.
ನೋಡಲ್ಲ ಚಂದು, ಈ ಅಣ್ಣಂಗೆ ಯಾಕೆ ಅತಿ ಆಯ್ತು? ನಮ್ಗೆ ನನಗೆ ಎದುರ್ಸಕ್ ಬರುತ್ತಾ? ಮಾಡ್ತೀನಿ ತಡಿ, ಪಾಪ ನಮ್ಮ ಮುಂದಕ್ಕೆ ಎಷ್ಟೇಟ್ ಆಗೈತ್ ಗೊತ್ತಾ? ತಡಿ ನಿನ್ಗೆ ಐತೆ ತಡಿ ಇವಾಗ. ಹ್ಮ್ ಲೋ ಚಂದು, ಈ ಕೋಳಿ ಗುಂಜಾನ ಇಲ್ಲೇ ಇಟ್ಕೊಂಡಿರುವ, ನಾನು ಹೋಗಿ ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ಬಿರ್ನಿ. ಚಂದು, ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ, ನಮ್ಮ ಅಜ್ಜಿ ಕರ್ಕೊಂಬರೋವರೆಗೂ ಈ ಅಣ್ಣ ಎಲ್ಲಾರು ಹೋಗಿಗತ್ವ ನಿನ್ಕೊಂಡಿರಲ್ಲ ಹಂಗೇನೆ ಗಾಡಿ ಸ್ಟಾರ್ಟ್ ಮಾಡಕ್ ಬಿಡ್ಬೇಡ್ರಿ. ಹ್ಮ್ ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ, ಅಲ್ಲಿವರೆಗೂ ಸುಮ್ನೆ ನಿನ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ಏನಿಲ್ಲ. ನಿನ್ ಗಾಡಿ ನಂಬರ್ ಎಲ್ಲ ನನಗ್ ಗೊತ್ತು, ಎಲ್ಲ ಗಟ್ ಮಾಡ್ಕೊಂಡಿದೀನಿ. ಹ್ಮ್ ಏನಿಲ್ಲ ನೋಡು.
ಹೌದಾ, ಗಾಡಿ ನಂಬರ್ ಎಲ್ಲ ಕಟ್ ಮಾಡ್ಕೊಂಡಿದ್ಯಾ? ಲೋ, ಏನು ಮಾಡಿಲ್ ಕಣ್ರೋ, ನನಗೆ ಗೊತ್ತಾಗ್ಲಿಲ್ಲ ಕಣ್ರೋ. ಅದು ಹುಂಜ ಎಲ್ಲಾಸ್ ಬಂತು ಅಂತ ಗೊತ್ತಾಗ್ಲಿಲ್ಲ ಕಣ್ರೋ. ಪ್ಲೀಸ್ ಕಣ್ರೋ, ಬಿಟ್ಬಿಡ್ರು, ನಿಮ್ಮ ಅಜ್ಜಿಗೆ ಏನು ಕರ್ಕೊಂಬರಕ್ ಬರ್ಬೇಡ್ರಿ. ಹ್ಞೂ, ಅದೇನು ನಾನು ದುಡ್ಡು ಕೊಡ್ತೀನಿ, ಬಿಟ್ಬಿಡ್ರಲ್ಲ.
ಅವೆಲ್ಲ ಗೊತ್ತಿಲ್ಲ, ಸುಮ್ಮನೆ ನಿನ್ಕೋಬೇಕು ನಮ್ಮ ಅಜ್ಜಿ ಕರ್ಕೊಂಬರೋವರೆಗೂ. ಓಹೋ, ಸ್ಪೀಡ್ ಆಗಿ ಯಾಕೆ ಬರಕ್ ಹೋದೆ ನೀನು? ಹಳ್ಳಿ ರೋಡ್ ಮೇಲೆ ನಿಧಾನಕ್ಕೆ ಬರ್ಬೇಕು ನೀನು ಗಾಡಿ ಓಡ್ಸಕ್ಕೆ. ಓಹೋ, ಸ್ಪೀಡ್ ಆಗಿ ಏನ್ ಹೈವೇ ಕೆಟ್ಟೋಯ್ತಾ ಇದು?
ಹ್ಞೂ ಸರಿ ಕಣಪ್ಪ, ಆಯ್ತು. ಏನು ಇಷ್ಟೊಂದು ಸ್ಟ್ರಾಂಗ್ ಇದ್ದಾರೆ ಇವರು ಹುಡುಗರು? ಯಪ್ಪ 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 ಯಪ್ಪ. ಹ್ಞೂ ಸರಿ ಕಣ್ರಪ್ಪ, ಆಯ್ತು, ಹೋಗಿ ನಿಮ್ಮ ಅಜ್ಜಿ ಕರ್ಕೊಂಬ. ನಾನು ಎಲ್ಲೂ ಏನು ಹೋಗಲ್ಲ, ಹೋಗು, ಗಾಡಿ ಸೈಡಾಗ ಹಾಕಿರ್ತೀನಿ.
ಏ ಅಜಯ್, ಬಾರಜಿ ಇಲ್ಲಿ ಹೊರಿಕೆ ಬಿರ್ನೆ ಬಾರಜಿ.
ಅಲ್ಲ ಪಾಪ, ಹಿಂಗ್ ಕೂಕಣ್ತಿದ್ಯೋ ಯಾಕೆ? ಏನಾಯ್ತಲ್ಲ? ಆ ಯಾಕೆ ಹಿಂಗ್ ಮಕ ಮಾಡ್ಕೊಂಡ್ ಬಂದಿದ್ಯಲ್ಲ? ಇವಾಗಿನ್ನೂ ಆಟ ಆಡ್ಕೊಂಡ್ ಬರ್ತೀನಿ ಕಣ್ತಾತ ಅಂತ ಹೋದವ್ ನೀನು ಅಲ್ಲೇ ಕೋಪ ಮಾಡ್ಕೊಂಡ್ ಬಂದಿದ್ಯಲ್ಲ. ಯಾರ ಯಾರಾರ ಬೈದ್ರನ ಯಾರಾದ್ರು?
ಇಲ್ಲ ಕಣ್ತಾತ, ಮೊದ್ಲು ಕರಿ ಅಜ್ಜಿಗೆ, ಅರ್ಜೆಂಟ್ ಕರಿತಾತಾವ್.
ಏಯ್, ನಿಮ್ಮ ಅಜ್ಜಿ ಏನೋ ಒಳಗಡೆ ಕೆಲಸ ಮಾಡ್ತಿರ್ಬೇಕು, ಅದೇನ್ ನನ್ ಮುಂದೆನೆ ಹೇಳೋ.
ಈ ತಾತಂದೊಳ್ಳೆ ರೋದ್ನೆ ಕಣಪ್ಪ ಅತ್ಲಾಗೆ. ಏ ಕರಿತಾತ ಮೊದ್ಲು ಅಜ್ಜಿಗೆ.
ಓ, ಇವನು ಮನಕ ಇವಾಗ ಈ ಹುಡುಗನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಹೇಳ ಮಾತೆ ಕೇಳಲ್ಲಪ್ಪ. ತಡಿಯಪ್ಪ, ಕೂ ಕರಿತೀನತ್ಲಾಗಿ. ಏ ಇವಳೆ ಇವಳೆ, ಎಲ್ಲ ಬಾರೆ ಇಲ್ಲಿ ಹೊರಿಕೆ. ಈ ಹುಡುಗ ಯಾಕ ಕೂ ಕಟ್ತಿದ್ದಾನೆ, ಬಾರೆ ಇಲ್ಲಿ.
ಯಾಕಜ್ಜ ಹಿಂಗ್ ಕೂತ್ಕೊಂತಿದ್ಯೋ? ಯಾಕಜ್ಜ, ಯಾಕೆ ಏನಾಯ್ತು? ಅಲ್ಲಿ ಶುರು ಆಯ್ತಾ ಅಜ್ಜ ಮೊಮ್ಮಗ ಇಬ್ರಾಳ್ದು ಜಗಳ? ಯಾಕ ಹುಡುಗ ಹಂಗ್ ಮಕ ಮಾಡ್ಕೊಂಡಿದ್ದಾನೆ?
ಗಳೇ, ನಾನೆಲ್ಲ ಜಗಳ ಮಾಡ್ತಿರೋದು ನೋಡಲ್ಲಿ ನಿನ್ ಮೊಮ್ಮಗ ಅಲ್ಲಿ ನೋಡಲ್ ಮಕ ಮಾಡ್ಕೊಂಡಿರೋದು. ಅದ್ ಯಾಕೋ ಏನೋ ಗೊತ್ತಿಲ್ಲ ಕಡೆ, ಅದ್ ಯಾರ ಹತ್ರ ಜಗಳ ಮಾಡ್ಕೊಂಬಂದ್ನೋ ಏನೋ ಒಂದು ಗೊತ್ತಿಲ್ಲ. ನೋಡಲ್ ಮಕ ಮಾಡ್ಕೊಂಡು ಅಜ್ಜಿ ಕರಿಯಲ್ಲಿ ಅಜ್ಜಿ ಮುಂದೆ ಏನೋ ಮಾತಾಡ್ಬೇಕು ನಾನು ಅರ್ಜೆಂಟಾಗಂತ ಕೂಗ್ ಕರಿತಾತೋ ಅಂತ ಜಗಳ ಆಡ್ತಿದ್ದ ನೋಡದೆ. ಅದೇನ್ ಕೇಳಮ್ಮ ನಿನ್ ಮೊಮ್ಮಗನ ಹತ್ರ.
ಅಣ್ಣ ಯಾಕಪ್ಪ ಹಿಂಗ್ ಕೋಪ ಮಾಡ್ಕೊಂಡಿದ್ಯಾ? ನೋಡ ನೋಡ ನೋಡ, ನಮ್ ಸಣ್ಣ ಹುಡ್ಗ ಹೆಂಗ್ ಕೋಪ ಮಾಡ್ಕೊಂಡಿದಾನೆ, ಮಕ ನೋಡ್ರಿ ಮಾಡ್ಕೊಂಡಿರೋದು. ಯಾಕಪ್ಪ ಯಾರಾದ್ರೂ ಬೈದ್ರನ ನಿನ್ಗೆ?
ಏ ಅಜ್ಜಿ, ನನ್ಗೆ ಯಾರು ಬೈದಿಲ್ಲ ಕಣಜ್ಜಿ. ಮತ್ತೆ ನಾವೆಲ್ಲಾರು ಆಟ ಆಡಕ್ ಹೋಗ್ತಿದ್ದು ಕಣಜ್ಜಿ. ಹೋಗ್ತಿರ್ಬೇಕಾದ್ರೆ ಯಾವ್ದೋ ಒಂದ್ ಅಣ್ಣ ಸ್ಪೀಡ್ ಗಾಡಿಲಿ ಬಂದ್ಬಿಟ್ಟು ನಮ್ ಮುಂಜ ಇತ್ತಲ್ಲ ಜಿ, ಆ ಹುಂಜದ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟೈತೆ. ಅಲ್ಲೇನೇ ಐತೆ ಆ ಅಣ್ಣಂಗೆ, ಎಲ್ಲೂ ಕಳಿಸ್ತಿಲ್ಲ, ಇಟ್ಕೊಂಡ್ ನಿಲ್ಸಿದೀನಿ, ಎಲ್ಲೂ ಹೋಗ್ಬಾಡ್ಕಣ, ನಾನು ಅಲ್ಲೇ ನಿಂತಿರ್ಬೇಕು, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದೀನಿ. ಹುಂಜದು ಕಾಲೆಲ್ಲ ಮುರ್ಕೊಂಡೈತ್ ಕಣಜ್ಜಿ ಪಾಪ. ಹ್ಮ್ ಹೆಂಗಾಗ್ತೈತ್ ಗೊತ್ತಾ, ನನ್ಗೆ ಹೊಟ್ಟೆ ಉರಿತೈತೆ. ಬಾರಜಿ ಆ ಅಣ್ಣಂಗ್ ಮಕ್ ಮಕ್ಕಗೆ ಹೋಗಿ ಬಾರಜಿ ಮೊದ್ಲು
ಅಂದೆ ಪಾಪ, ನಮ್ ಮುಂಜಿನ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಿದಾರ, ಕಾಲೆಲ್ಲ ಮುರಿದೋಗೈತೇನಲ್ಲ. ಅಯ್ಯ ಅಯ್ಯ, ಇದ್ದಿದ್ ಒಂದ್ ಹುಂಜ ಅದ್ರ ಮೇಲೆ ನಾನು ಗಾಡಿ ಓಡಿಸ್ಕೊಂಡು ಹೋಗಿದಾರಲ್ಲ, ಅವ್ನು ಎಂತ ಅವ್ನು ಗ್ಯಾನ್ ಗೆಟ್ಟವ್ನು ಇರ್ಬೇಕು ಅವನು. ನಡಿ ಬರ್ತೀನಿ ನಡಿ ನಡಿ ಹೋಗೋಣ, ಅವ್ನು ಯಾವನವನು.
ಬಾರಜಿ ಬಾರಜಿ, ಇವತ್ತೈತೆ ಆ ಅಣ್ಣಂಗೆ. ಏನ್ ಗೊತ್ತೇನಜ್ಜಿ, ಆ ಅಣ್ಣಂಗ್ ಹೋಗ್ಬಿಟ್ಟು ನಿನ್ಕಣ ನಮ್ಮ ಮುಂದಿನ ಮೇಲೆ ಗಾಡಿ ಓಡಿಸ್ಬಿಟ್ಟಿದ್ಯಾ ಅಂತ ಹೇಳಿದ್ರೆ ಆ ಅಣ್ಣ ಏನ್ ಅನ್ಬೇಕು? ಓ ಅದೆಷ್ಟು ದುಡ್ಡು ಕೊಡ್ತೀನಿ ಹೋಗಲ್ಲ ಅಂತ ನನ್ಗೆ ಗದ್ರ ಸುಗ್ ಬರುತ್ತಲ್ಲ ಜಿ ಚಿಕ್ಕ ಮಕ್ಳ ಅಂತ. ಬಾರಜಿ ಮಕ್ ಮಕ್ಕಳಿಗೆ ಹೋಗಿ ಬಾರಜಿ ಆ ಅಣ್ಣಂಗೆ.
ಏಯ್ ಏಯ್ ಈ ಕಡೆ ಕೇಳೇ ಇಲ್ಲಿ, ಆ ಹುಡ್ಗನ್ ಮಾತೇನ್ ಕೇಳ್ತೀಯ, ಈ ಕಡೆ ಕೇಳೇ ಇಲ್ಲಿ ಒಂದೇಟು. ನನ್ನ ಮಾತು ಕೇಳೇ ಇಲ್ಲಿ. ನೀನ್ ಹೋಗ್ಬಿಟ್ಟು ಆ ಹುಡ್ಗನ್ ಮಾತು ಕೇಳ್ಕೊಂಡು ಪಾಪ ಯಾರ ಏನೋ ಗೊತ್ತಾಗಲ್ಲ ಅವ್ರಿಗೂನು. ಗಾಡಿ ಓಡಿಸ್ತಿರ್ಬೇಕಾದ್ರೆ ಹಂಗೇನೆ ಏನೋ ಮಿಸ್ ಆಗಿ ಹಂಗ ಆಗಿರುತ್ತೆ, ಅಥಾರಿಟಿಗೆ ಸಿಗ್ದಂಗ್ ಗಾಡಿ ಏನೋ ಒಂದ್ ಆಗಿರುತ್ತೆ. ಸುಮ್ನೆ ಕೋಪ ಮಾಡ್ಕೊಂಡು ಬೈಯಕ್ ಹೋಗ್ಬೇಡ ಕಣೆ ಪಾಪ, ಅವ್ರೇನ್ ಬೇಕು ಬೇಕು ಅಂತ ಏನು ಮಾಡಿರಲ್ಲ. ಹೋಗಿ ಅದೇನ್ ಕೇಳ್ಬಿಟ್ಟು ಆ ಅದೇನು ಒಂದ್ಸಲಿ ಮಾತಾಡ್ಕೊಂಡು ಬಾ ಸುಮ್ನೆ, ಏನು ಮಾ ಇದ್ ಮಾಡಕ್ ಹೋಗ್ಬೇಡ ಜಗಳ ಆಡಕ್ಕೇನು, ಸರಿನಾ?
ಸುಮ್ಮನ್ ಕುತ್ಕೊಳ್ತಾತ ನೀನು. ಆ ಈ ತಾತ ನೋಡಜಿ ಹೆಂಗ್ ಹೇಳ್ತೈತೆ ಪಾಪ. ನಮ್ಮ ಮುಂಜ ಆ ನಮ್ಮ ಮುಂಜದ ಮೇಲೆ ಗಾಡಿ ಓಡಿಸೋದು ಓಡಿಸ್ಬಿಟ್ಟು ಇವಾಗ ನಾವೇನು ಬೈಬಾರ್ದಂತೆ ಅಣ್ಣಂಗೆ. ಬಾರಾಜಿ, ಆ ತಾತನ ಮಾತೇನ್ ಕೇಳ್ತೀಯ ಬಾರಾಜಿ.
ಏನ್ ಹುಡ್ಗ ಆಗಿದಾನೆ ಏನಪ್ಪ ಅತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಈ ಚಿಕ್ಕ ವಯಸ್ಸಿಗೆ ಈ ಪಾಟಿ ಕೋಪ ನನ್ನ ಮೊಮ್ಮಗುಂಗೆ. ಆ ಥೋ ಹೋಗತ್ಲಾಗಿ. ನಮ್ಮಪ್ಪಿತ್ತು, ನಮ್ಮಪ್ಪನೂ ಇವನಂಗೇನೆ ಕೋಪ, ಅವ್ರ ತಾತನಲ್ಲಿ ಬಿದ್ಬಿಟ್ಟಿದಾನೆ ಮುತ್ತಾತಂದ್ರಲ್ಲಿ. ಆ ನಮ್ಮಪ್ಪಯ್ಯ ಹಂಗೆ ಕೋಪ ಮಾಡ್ಕೊಂತಿತ್ತು, ಸೇಮ್ ನಮ್ಮ ಅಪ್ಪನಂಗೆ ಆಡ್ತಾನಲ್ಲ ಈ ನನ್ನ ಮಗ ಇವನು.
ಯಾಕ್ ಮಾಮ, ಯಾಕೆ ಏನಾಯ್ತು? ಹ್ಮ್ ಅಜ್ಜಿನ ಮೊಮ್ಮಗ ಹಿಂಗೆ ಬಿರ್ಸಾಕ್ ಹೋಗ್ತಿದ್ರಲ್ಲ, ಯಾಕ್ ಮಾಮ?
ಇಲ್ ಕಣಮ್ಮ, ಅಯ್ಯ ಅವನು ಹುಡುಗ ಅಲ್ಲೇ ಆಟ ಆಡಕ್ಕೇನೋ ಹೋಗ್ತಿದ್ದಂತೆ. ನಮ್ಮ ಮುಂಜಿನ ಮೇಲೆ ಯಾರ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಕಾಲ್ ಮೇಲೆ. ಆ ಹುಂಜ ಅಲ್ಲೇ ಕೆಳಗಡೆ ಬಿದ್ದೈತೇನ ಇಟ್ಕೊಂಡ್ಬಿಟ್ಟು ಏನ ಅವ್ನ್ ಗಾಡಿ ಓಡಿಸೋನಿಗೆ ಅಲ್ಲೇ ನಿಲ್ಸಿ ಎದ್ರಿಸಿ ಬಂದಾನೆ. ನಮ್ಮ ಅಜ್ಜಿ ಕರ್ಕೊಂಬರ್ತೀನಿ ತಡಿ, ಎಲ್ಲೂ ಹೋಗ್ಬೇಡ ಅಂತ ಎದ್ರಿಸಿ ಬಂದಾನೆ. ಹಾ ಅದಕ್ಕೆ ಇವನ್ ಬಂದು ಅವ್ರ ಅಜ್ಜಿಗೆ ಏನೇನೋ ಅಂದ, ಹಂಗೆ ಹಿಂಗೆ ಅವಣ್ಣ ಹಂಗಂತು ಕಣಜ್ಜಿ ಹಿಂಗಂತು ನಮ್ ಗಾ ಹುಂಜದ ಮೇಲೆ ಗಾಡಿ ಓಡಿಸ್ಬಿಡ್ತು ಅವಣ್ಣ ಅಂತ ಏನೇನೋ ಅಂದ. ಇವನ್ ಮಾತು ಕೇಳ್ಕೊಂಡು ಆ ಅಜ್ಜಿನೂ ಕೋಪ ಮಾಡ್ಕೊಂಡು ಹೋಯ್ತಮ್ಮ. ಅದೇನ್ ಮಾಡ್ಕೊಂಡ್ ಬರ್ತಾರ ಏನೋ ಗೊತ್ತಿಲ್ಲ ಅಜ್ಜಿನೂ ಮೊಮ್ಮಗ.
ಆ ಹೋಗತ್ಲಾಗಿ ಎಂತ ಕೆಲಸ ಆಗೋಯ್ತು. ಇದ್ದಿದ್ದೊಂದು ಹುಂಜ ಅದ್ರ ಮೇಲೂ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಾರಲ್ಲ ಇವ್ರು. ಆ ಆ, ಪಾಪ ಅವ್ರಿಗೂ ಗೊತ್ತಾಗಲ್ಲ ಏನಿಲ್ಲ, ಏನ್ ಬೇಕು ಬೇಕು ಅಂತ ಮಾಡ್ತಾರ. ಆ ಅಲ್ಲ ಕಣಮ್ಮಮ್ಮ, ಈ ಹುಡುಗನ್ ಮಾತ್ ಕೇಳ್ಕೊಂಡು ಆ ಒತ್ತೇನೂ ಹಂಗೆ ಕೋಪ ಮಾಡ್ಕೊಂಡು ಬೈಯತ್ತೆ. ನೀನಾರ ಹೋಗ್ಬಿಟ್ಟತ್ಲಾಗೆ ಸುಮ್ನೆ ಕಳ್ಸದಲ್ವಾ ಅತ್ಲಾಗೆ? ಹಾ ಸಮಾಧಾನ ಮಾಡ್ದಲೆ ಅವ್ರಿಗೆ ಹೆಂಗ್ ಬೇಕಂಗ್ ಪಾಪ ಬೈದು ಈ ಒತ್ತೆ ಏನ್ ಮಾಡುತ್ತೆ ಏನ ಈ ಹುಡುಗನ್ ಮಾತ್ ಕೇಳ್ಕೊಂಡು. ಆ ನೀವು ಇಬ್ರಾಳ್ಗೆನೆ ಕಳ್ಸಿದ್ರಲ್ಲ ನೋಡ್ರಿ ನೀವು.
ಅಮ್ಮಣ್ಣಿ ಸರೋಜಮ್ಮ, ಏನಾರ ಮಾಡ್ಕೊಳ್ಳಿ ಸುಮ್ನಿರು. ಅಜ್ಜಿ ಮೊಮ್ಮಗ ಇಬ್ರಾಳನು ನನ್ನ ಮಾತು ಎಲ್ಲಿ ಕೇಳ್ತಾರೆ, ಏನಾರ ಮಾಡ್ಕೊಂಬರ್ಲಿ ಸುಮ್ನಿರು.
ಅಜ್ಜಿ ಇವಣ್ಣನೇ ಕಣಜ್ಜಿ, ನಮ್ಮ ಮುಂಜಕ್ಕೆ ಗಾಡಿಯಿಂದ ಗುದ್ಬಿಟ್ಟು ನೋಡಿ ಹೆಂಗ್ ನಿಂತೈತ್ ನೋಡು.
ಐ ಐ ಪಾಪ ಬಾರಲ್ಲ ಈ ಕಡೆ. ಆಹಾ, ದೊಡ್ಡ ಮನುಷ್ಯ ಹೋಗ್ ಹೋಗಿದ್ದಾನೆ, ಬಾರ ಈ ಕಡೆ, ನಾನು ಮಾತಾಡ್ತೀನಿ. ಏನಪ್ಪ ನಿನಗೆ ಜ್ಞಾನ ಇಲ್ವಾ ನಿನ್ಗೆ? ಆ ಊರೊಳಗಡೆ ಬಂದಾದ್ಮೇಲೆ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ಹೋಗ್ಬೇಕು. ಏನ್ ಹೈವೇ ರೋಡ್ ಕೆಟ್ಟೈತೇನ ಇದು? ನಿಧಾನಕ್ಕೆ ಹೋಗೋದಲ್ವಾ? ನೋಡಲಿ ಆ ಹುಂಜ ನೋಡು ಆಗಿರೋದು. ಆ ಆ ಹುಂಜ ಆದ್ರೆ ಸರಿ ಆಯ್ತು, ಯಾರು ಚಿಕ್ಕ ಮಕ್ಳು ಅವ್ರು ಇವ್ರು ಓಡಾಡ್ತಿರ್ತಾರೆ, ಹೆಚ್ಚು ಕಮ್ಮಿ ಅಡ್ಡ ಬಂದ್ಬಿಟ್ರೆ ಹಿಂಗೇನ ಮಾಡ್ಕೊಂಡು ಹೋಗೋದು ನೀವು? ನಿಮ್ಗೆ ಜ್ಞಾನ ಬೇಡವಾ ನಿಮ್ಗೆ?
ಅಜ್ಜಿ ಅಜ್ಜಿ ಸಾರಿ ಕಣಜ್ಜಿ, ನನಗೆ ಗೊತ್ತಾಗ್ಲಿಲ್ಲ ಕಣಜ್ಜಿ, ಪ್ರಾಮಿಸ್ ಕಣಜ್ಜಿ. ನಾನು ಮಾಮೂಲಿ ಹೋಗಂಗೆ ಹೋಗ್ತಿದ್ದೆ ಕಣಜ್ಜಿ, ಇಲ್ಲ ಸೇನೆ ನಾನು ದಿನಾಲು ಓಡಾಡೋದು. ಏನಂದ್ರೆ ಮಿಸ್ ಆಗಿ ಆ ಹುಂಜ ಎಲ್ಲ ಬಂತಂತ ಗೊತ್ತಾಗ್ಲಿಲ್ಲ ಕಣಜ್ಜಿ. ನಾನು ಆ ಕಡೆ ಹೋಗುತ್ತೆ ಅನ್ಕಂಡೆ, ನೋಡಿದ್ರೆ ಅದು ಗಾಡಿ ಕೆಳಗಡೆ ಬಂದ್ಬಿಟ್ಟೈತೆ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ಬೇಜಾರು ಮಾಡ್ಕೋಬೇಡಿ. ಏನ್ ಮಾಡೋಣ ಹೇಳಿ, ಅದಕ್ಕೀಗ ಎಷ್ಟು ಚಾರ್ಜ್ ಆಗುತ್ತೆ ದುಡ್ಡಾಗುತ್ತೆ ಕೇಳಿ ನಾನು ಕೊಟ್ಬಿಡ್ತೀನಿ ಕಣಜ್ಜಿ. ನಾನು ಬೇಕು ಬೇಕು ಅಂತ ಮಾಡಿಲ್ಲ ಕಣಜ್ಜಿ, ಪ್ಲೀಸ್ ಕಣಜ್ಜಿ.
ಕಣ್ಣ ಪಾಪ, ನಿನ್ಗೂ ಒಂದೇಟು ಜ್ಞಾನ ಇರ್ಬೇಕು ಕಣಲ್ಲ. ದೊಡ್ಡ ಬೈಕ್ ಐತಂತ ನೀನ್ ಹೆಂಗ್ ಬೇಕಂಗೆ ಸ್ಪೀಡ್ ಆಗಿ ಬಂದ್ಬಿಟ್ರೆ ಆಗುತ್ತಾ? ನಿಧಾನಕ್ಕೆ ಬರ್ಬೇಕಪ್ಪ ನೀನು.
ಹ್ಞೂ ಕಣಜಿ, ನಾನು ನಿಧಾನಕ್ಕೆ ಕಣಜಿ ಬಂದಿದ್ದು. ಕೇಳ್ಬೇಕಾದ್ರೆ ನಿಮ್ಮ ಊರವ್ರಿಗೇನೆ ದಿನಾಲು ಇಲ್ಲಾಸೆ ಓಡಾಡ್ತೀನಿ, ಅಷ್ಟು ಸ್ಪೀಡಾಗಿ ನಾನು ಯಾವತ್ತೂ ಬಂದಿಲ್ಲ ಕಣಜಿ. ಏನೋ ಇವತ್ತು ಗ್ಯಾಚಾರ ಕೆಟ್ಟ ಏನೋ ನನಗೆ ಗೊತ್ತಾಗ್ಲಿಲ್ಲ, ನಾನು ಯಾವ ಜ್ಞಾನದಲ್ಲಿದ್ನೋ ಏನೋ, ಬೇಜಾರು ಮಾಡ್ಕೋಬೇಡಿ ಕಣಜಿ. ಆಯ್ತು, ಇವಾಗ ಇನ್ನೇನು ಮಾಡೋಣ ಹೇಳಿ. ಹುಂಜಾನನ್ನು ನೀವೇ ಇಟ್ಕೊಳ್ಳಿ, ಅದೇನು ಚಾರ್ಜ್ ಆಗುತ್ತೆ ಹೇಳಿ, ದುಡ್ಡು ಕೊಡ್ತೀನಿ ಅತ್ಲಾಗಿ. ನಂದೇ ತಪ್ಪಾಯ್ತು.
ಹಂಗಲ್ ಕಂಡ ಪಾಪ, ನಾನು ಹೇಳೋದ್ ಅರ್ಥ ಮಾಡ್ಕೊ ಇಲ್ಲಿ. ಅದ್ಯಾಕೆ ಆಗಾಗ್ಲ ಕ್ಷಮೆ ಕೇಳ್ತಿದೀಯಾ? ನನ್ ಕಿರೆ ಮಗ ಇದ್ದಂಗಿದ್ಯಾ ಅತ್ಲಾಗಿ? ಹಾ ಹಂಗಲ್ಲ ಹೇಳ್ತಿರೋದು. ಕೋಳಿ ಏನೋ ಆಯ್ತು, ಹೆಚ್ಚು ಕಮ್ಮಿ ಬಿಡು ಹೋಗ್ಲಿ ಅತ್ಲಾಗಿ. ಹಾ ನೀನೇ ಗಾಡೀಲಿ ಬರ್ತಿರ್ತೀಯ, ಏನಾರು ಗಾಡಿ ಗಿಡಿ ಜಾರ ಏನಾರು ಅಡ್ಡ ಗಿಡ್ಡ ಏನಾರ ಬಂದ್ ಏನಾರ ಬಿದ್ರೆ, ಕೈಯ ಕಾಲ ಏನಾರ ಆದ್ರೆ, ತಲೆಗಿಲೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಆಗ್ತಾರೆ? ಹಾ ಆಹಾ, ಅದೇನ ತಲೆಗೆ ಹಾಕೊಂತಾರಲ್ಲ ಅದಾರ ಹಾಕೊಂಬಂದಿದ್ಯಾ ನೋಡು. ಸ್ಟೈಲ್ ಬೇರೆ ನಿಮಗೆ ಸ್ಟೈಲು. ಹೆಚ್ಚು ಕಮ್ಮಿ ಆದ್ರೆ ಯಾರ ಹೊಣೆ ಹಾಕ್ತಾರೆ? ಹೋಗ್ಲಿ ಬಿಡತ್ಲಾಗಿ. ಎಲ್ಲ ಆಫೀಸ್ಗೆ ಎಲ್ಲ ಹೋಗ್ತಿದ್ಯಾ ಅನ್ಸುತ್ತೆ, ಆ, ತಡ ಆಗುತ್ತೆ, ಹೋಗತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಸರಿ ಕಣಜಿ, ಆಯ್ತು, ಇನ್ನೊಂದ್ ದಿವಸ ಸ್ಪೀಡಾಗೇನು ಬರಲ್ಲ ಬಿಡಜಿ, ನನ್ನ ತಪ್ಪಾಯ್ತು. ಅಜಿ, ಈ ಕೋಳಿ ಚಾರ್ಜ್ ಎಷ್ಟು ಹೇಳಿ ಕೊಟ್ಬಿಡ್ತೀನಿ, ಇನ್ನೇನು ಮಾಡೋಣ.
ಸುಮ್ಮನೆ ಹೋಗ್ಲಾ ಪಾಪ. ಓಹೋ, ಇವನು ಕೋಳಿಗೆ ಇಷ್ಟಂತ ದುಡ್ಡು ಬೇರೆ ಕೊಡಕ್ ಬರ್ತಾನಂತೆ. ಏನು ಬೇಡ ಕಣ್ ಹೋಗಪ್ಪ, ನಿನ್ ದುಡ್ಡು ಕಿತ್ಕೊಂಡು ನಾವಿನ್ನೇನ್ ಮಾಡ್ತೀವಿ, ಸುಮ್ಮನೆ ಹೋಗು. ಏನೋ ನೀನ್ ಪಾಪ ಬೇಕು ಬೇಕು ಅಂತ ಏನು ಮಾಡಿಲ್ಲ. ಇನ್ನೊಂದ್ ದಿವಸ ನೀನು ಹಿಂಗೆ ಊರೊಳಗಡೆ ಏನಾದ್ರು ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಒಂದ್ ಸ್ವಲ್ಪ ನಿಧಾನಕ್ಕೆ ಹೋಗು ಅಷ್ಟೇ, ನಿನಗೆ ಜ್ಞಾನ ಇಟ್ಕೊಂಡು ಹೋಗು ಅಷ್ಟೇ. ಹಾ ಇನ್ನೇನು ಹೋಗಿ, ನನ್ ಆಫೀಸಿಗೆ ಏನೋ ಲೇಟ್ ಆಯ್ತು ಅನ್ಸುತ್ತೆ, ಹೋಗು ಹೋಗು.
ಸರಿ ಕಣಜಿ, ಆಯ್ತು, thanks ಕಣಜಿ.
ಅಜಯ್, ಆ ಅಣ್ಣಂಗ್ ಯಾಕೆ ಕಳಿಸ್ತೆ? ಆಹಾ ನೋಡು, ಈ ಅಜ್ಜಿ ನೋಡು ಹೆಂಗ್ ಕಳಿಸ್ತು, ಬೈದು ದುಡ್ಡು ಕಿತ್ಕೊಂಡದಲ್ಲ ಆ ಅಣ್ಣನ ಹತ್ರ ಆಹಾ ಹಂಗೆ ಕಳಿಸ್ತು. ನೋಡು ನಮ್ಮ ಮುಂಜೆಗೆ ಹೆಂಗಾಗೈತೆ.
ಹೋಗ್ಲಿ ಬಿಡ್ಲ ಪಾಪ ಅತ್ಲಾಗಿ, ಇನ್ನೇನು ಮಾಡೋಣ ಅತ್ಲಾಗಿ. ಹಾ, ಅವನ್ ತಾವ್ ಇನ್ನೇನಕ್ಲ ದುಡ್ಡು ಕಿತ್ಕೊಳ್ಳೋಣ. ಹ್ಮ್ ಏನ ಪಾಪ ಅವನೇನ್ ಬೇಕು ಬೇಕು ಅಂತ ಏನ್ ಮಾಡಿಲ್ಲ, ಸುಮ್ನಿರು ನಡಿ, ಇನ್ನೇನ್ ಮನೆಗೆ ಹೋಗ ನಡಿ. ಇನ್ನೇನು ಆ ಹುಂಜ ಏನು ಉಳಿಯಲ್ಲ, ಆ, ಕೊಯ್ದು ಕೋಳಿ ಸಾಂಬಾರ್ ಏನಾರು ಮಾಡಿದ್ರೆ ಆಗುತ್ತೆ, ನಡಿ ಇನ್ನೇನು ಹೋಗೋಣ ಅತ್ಲಾಗಿ.
ಒಂದು ಪ್ರವೀಣ ಬರೋಲ್ಲ, ಹೋಗನ್ ಬರೋಲ್ಲ. ತಾತ ಎತ್ಲಾಗ ಹೋಯ್ತು ಕಣಜ್ಜಿ. ತಾತೋ ತಾತೋಯ್ ಬಾರ್ ತಾತ ಇಲ್ಲಿ ಹೊರಿಕೆ.
ಏ ಮುಗಿತೇನೆ ನಿನ್ ಪಂಚಾಯತ್ಗೆ? ಹಾ, ಸುಮ್ಮನೆ ಬಂದ ಏನ್ ಜಗಳ ಗಿಗಳ ಆಗಿ ಬೈದ್ ಗೀದ್ ಬಂದ ಹುಡ್ಗುನ ಪಾಪ.
ಆ, ನಾನೇನು ಭಯನಜ, ನಿನ್ಗೆ ಗೊತ್ತಿಲ್ವಾ? ಇನ್ನೇನು ಅವನು ಇನ್ನೇನ್ ಪಾಪ ಬೇಕು ಬೇಕು ಅಂತ ಏನ್ ಮಾಡಿಲ್ಲ ಅತ್ಲಾಗಿ, ಅದಕ್ಕತ್ಲಾಗಿ ಬೈದು ಬುದ್ಧಿ ಹೇಳಿ ಕಳಿಸ್ತೆ ಅತ್ಲಾಗಿ. ದುಡ್ಡು ಕೊಡಕ್ ಬಂದ, ನಾನು ದುಡ್ಡು ಇಸ್ಕೊಳ್ಳಿಲ್ಲ ಅತ್ಲಾಗಿ, ಸುಮ್ಮನೆ ಹೋಗ್ಲ ಪಾಪ ಅಂತ ಕಳಿಸ್ತತ್ಲಾಗ ಬಂದೆ ಅತ್ಲಾಗಿ. ಹ್ಮ್ ಇವನು ಅಂತೂನು ಈ ಹುಡುಗ ಈ ಇರೋದಿ ಚೋಟುದ್ದ ಇದ್ದಾನೆ, ಒಡೆಯಕ್ ಒಡೆಯಕ್ ಹೋಗ್ತಾನೆ ದೊಡ್ಡವ್ರ ಮೇಲೆ. ಹಾ, ಬಾ ಇವನಿಗೆ ಒಂದ್ರಿಟ್ಟು ಬುದ್ಧಿ ಕಲಿಸ್ಬೇಕು ಇವನಿಗೆ. ಹಿರಿಯರು ಕಿರಿಯರು ಅನ್ನೋ ಜ್ಞಾನ ಬೇಡವಾ ಇವನಿಗೆ?
ನಾನು ಅದೇ ಕಣೆ ಹೇಳ್ತಿರೋದು, ಯಾರ್ದಾರ ತಪ್ಪಿರ್ಲಿ ದೊಡ್ಡವರಂದ್ಮೇಲೆ ಬೆಲೆ ಕೊಡ್ಬೇಕು, ಹಂಗ್ ಮಾತಾಡಬಾರ್ದು. ನಿಂದೆ ಉಬ್ಬರ್ದ ಅವನಿಗೆ.
ಅದಿರ್ಲಿ, ಆ ಹುಡುಗಂದ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಆ ಹುಂಜ ಇನ್ನೇನ್ ಸತ್ಯ ಹೋಯ್ತು, ಹೋಗತ್ಲಾಗಿ ಕೊಯ್ದು ಸಾಂಬಾರ್ ಮಾಡಿ ನಡ್ರಿ ಅತ್ಲಾಗಿ. ಆ ಕೊಯ್ದು ಚೂರಿ ಅವೆಲ್ಲ ತಗೊಂಬರ್ತೀನಿ, ಬಕೆಟಲ್ಲಿ ನೀರ್ ತುಂಬ್ಕೊಂಡ್ ಬರ್ತೀನಿ ನಾನು. ಪಾಪನ್ ಕರ್ಕೊಂಡು ಹೋಗ್ಬಿಟ್ಟು ರೆಡಿ ಮಾಡಿ ನಡಿಯ ನೀನ್.
ಮತ್ತೆ ಹೋಯ್ತೇನೆ ಅತ್ಲಾಗಿ. ಥೋ ಹೋಗತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ, ಇದ್ದಿದ್ದೊಂದು ಹುಂಜ ಅದೂರು ಹೋಯ್ತಾ. ಹಾ ಸರಿ ಆಯ್ತು ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಒಲೆ ಮೇಲೆ ಬಿಸಿನೀರಿಡ್ ಹೋಗು, ಇನ್ನೇನ್ ಕಟ್ ಮಾಡ್ಕೊಂಬರ್ತೀನಿ ಹೋಗ್ ಕೊಯ್ದು. ಪಾಪ ಬಾರ ಪಾಪ ಹೊಡಗ್ಲ ನಿಮ್ಮ ಅಜ್ಜಿ ಕರ್ಕೊಂಬ ಇಲ್ಲಿ. ಇದೇ ಹುಂಜ ಸಾಕಾಗುತ್ತಾ ಏನೋ, ಬೈಲಾರ ಪಾರಮ್ ಏನಾರ ಕೋಳಿ ಏನಾರ ಕಟ್ ಮಾಡಿಸ್ಕೊಬೇಕೇನ್ ಕೇಳೋಣ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದಿರೋ ಎಲ್ಲರಿಗೂ ಕೂಡ ಈ ರಂಗಜನ ಪರವಾಗಿ, ನಮ್ಮ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.